10 ದಿವಸಗಳ ಜಾತ್ರಾ ಮಹೋತ್ಸವ ಮುಕ್ತಾಯ. 10ಕ್ಕೇನು 15 ದಿವಸ ಅಂತ ಹೇಳ್ಬೇಕು ಹೆಚ್ಚು ಕಡಿಮೆ ಅಲ್ವಾ? 15ನೇ ತಾರೀಕು, 15ನೇ ತಾರೀಕಿಂದ ಹೆಚ್ಚು ಕಡಿಮೆ ಇದ್ದೇ ಇದೆ. ಒಂದು ಸುಭಾಷಿತ ಇದೆ, ಕರ್ತ ಕಾರಯಿತ ಚೈವ ಪ್ರೇರಕಶ್ಚ ಅನುಮೋದಕಃ ದುಷ್ಕೃತೆ ಸುಕೃತೆ ವಾಪಿ ಚತ್ವಾರ ಸಮಭಾಪ್ತಿನಃ ಅಂತ ಹೇಳ್ತಾರೆ. ಒಂದು ಕೆಲಸ ಆದಾಗ, ಅದು ಯಾವುದೇ ಕೆಲಸ ಇರಲಿ, ಯಾವ ರೀತಿಯ ಕೆಲಸನೇ ಇರಲಿ, ಅದು ಚೆನ್ನಾಗಿ ಯಶಸ್ವಿಯಾದಾಗ, ಫಲಪ್ರದವಾದಾಗ, ಮುಕ್ತಾಯ ಆದಾಗ ಅದರ ಫಲ 4 ಜನಗಳಿಗೆ ಸಲ್ಲುತ್ತದೆ. ಕರ್ತ ಮಾಡುವವನು, ಕಾರಯಿತ ಮಾಡಿಸುವವನು, ಪ್ರೇರಕ ಪ್ರೇರಣೆ ಕೊಡುವಂತಹ ಅವನು, ಚೆನ್ನಾಗಿ ಮಾಡ್ತಿದ್ದೆ ಕಣೆಯ, ಚೆನ್ನಾಗಿ ಮಾಡಿದೆ, ಅನುಮೋದಕ ನೀವು ಮಾಡಿ ಚೆನ್ನಾಗಿದೆ ಅಂತಂದರೆ ಸಾಕು, ಅದು ಅವನಿಗೂ ಸಲ್ಲುತ್ತದೆ. ಯಾರ್ಯಾರಿಗೆ? ಮಾಡುವವನಿಗೆ, ಮಾಡಿಸೋವನಿಗೆ, ಪ್ರೇರಣೆ ಕೊಡುವವನಿಗೆ, ಅನುಮೋದಿಸೋವನಿಗೆ. ಈ 4 ಜನಗಳಿಗೆ ಯಾವುದು ಸಿಗ್ತದೆ? ಅದರ ಯಶಸ್ಸಿನ ಲಾಭ ಸಿಗ್ತದೆ ಅಂತ, ಪ್ರಯೋಜನದ ಲಾಭ ಸಿಗ್ತದೆ ಅಂತೇಳಿ. ಅದು ಒಳ್ಳೆಯ ಕಾರ್ಯ ಆದರೂ ಅಷ್ಟೇ, ಕೆಟ್ಟ ಕಾರ್ಯ ಅದು ದುಷ್ಕೃತೆ ಸುಕೃತೆ ಅಂತ ಏನು, ಕೆಟ್ಟದ್ದು ದುಷ್ಕೃತ, ಸುಕೃತ ಒಳ್ಳೆಯದು. ಹಾಗೆ ಈ ಜಾತ್ರೆಯ ಯಶಸ್ಸು 4 ಜನಗಳಿಗೆ ಎಲ್ಲರಿಗೂ ಲಭ್ಯ ಆಗ್ತದೆ. ಆದರೆ ವಿಶೇಷವಾಗಿ ಯಾರಿಗೆ ಲಭ್ಯ ಆಗ್ತದೆ ಅಂದರೆ ಯಾರಿಗೆ ಹೇಳಿ, ಜೋರಾಗಿ ಹೇಳ್ಬೇಕು ನೀವು. ವಿದ್ಯಾರ್ಥಿಗಳು ನಿಮಗೆ ಲಭ್ಯ ಆಗ್ತದೆ, ಮೊದಲು ನಿಮಗೆ ಲಭ್ಯ ಆಗುವಂಥದ್ದು. ಬಹು ಶ್ರಮ ಪಡ್ತೀರಿ ನೀವೆಲ್ಲ. ಜಾತ್ರೆ ಏನೋ ಸಡಗರ, ಸಂಭ್ರಮ, ಉತ್ಸಾಹ ಅಂತ ತಿಳ್ಕೊತೀವಿ. ಆದರೆ ಸಿಬ್ಬಂದಿ ವರ್ಗದವರಿಗೆ, ವಿದ್ಯಾರ್ಥಿಗಳಿಗೆ ಪರಿಶ್ರಮವೇ ಆಗ್ತದೆ, ಶ್ರಮವೇ ಆಗ್ತದೆ. ನೀವೆಲ್ಲ ಬಹಳಷ್ಟು ಮಕ್ಕಳು, SLC ಮಕ್ಕಳಿಗೆ ಏನೋ ಪ್ರಿಪರೇಟರಿ ಇತ್ತು ಪಾಪ ಅವರಿಗೆ, ಅವ್ರನ್ನ ಏನು ಹತ್ರಕ್ಕೆ ಬಿಟ್ಕೊಂಡಿಲ್ಲ, ಎಲ್ಲ ಊಟ ಮಾಡಿ ಹೋಗಿ ಅಷ್ಟೇ ಅಲ್ವಾ? ನಿಮಗೇನು ಪ್ರಿಪರೇಟರಿ ಇದ್ದಿದ್ದು ಅನುಕೂಲ ಆಯಿತು ಅಂತ ಕಾಣಿಸ್ತದೆ ನಿಮಗೆ. ಆದರೂ ನಿಮಗೂ ಮನಸ್ಸಿತ್ತು, ನಾವು ಮಾಡಬೇಕಾಯಿತು, ಹೋಗಬೇಕಾಯಿತು ಅಂತ ಇರ್ತಿತ್ತು. ಆದರೆ ಪ್ರಿಪರೇಟರಿ ಸಂದರ್ಭದಲ್ಲಿ ಕರ್ಕೊಳ್ಳೋದು ಒಳ್ಳೆಯದಲ್ಲ ಅಂತೇಳಿ ನಿಮ್ಮನ್ನು ಕರೆದಿಲ್ಲ. 8th, 9th, 7th ಮಕ್ಕಳು ಭಾಳ ಪರಿಶ್ರಮ ಪಟ್ಟರು, ನಿಮ್ಮ ಕೆಲಸನ ಅವರೇ ಮಾಡ್ತಾರೆ. ನೀವು ಏನು ರಥೋತ್ಸವ, ಬೆಳ್ಳಿ ಪಾಲಕಿ ದಿವಸ SLC ಮಕ್ಕಳು ಬರ್ತಾಯಿದ್ರು, ಆ ಕೆಲಸನೂ 9th 8th standard ಮಕ್ಕಳೇ ಅದನ್ನೆಲ್ಲ ನಿರ್ವಹಿಸಿದರು. ಅವರು ನಾವು SLC ಮಕ್ಕಳಷ್ಟೇ ಮಾಡಬಲ್ಲ ಅಂತ ತೋರಿಸೋದು, ಅವರೆಲ್ಲ ಸಮರ್ಥ ತೋರಿಸೋದು, ಏನೋ ನಾವೇನು ಕಡಿಮೆ ಏನಿಲ್ಲ ಅವ್ರಿಗಿನ್ನ ಅಂತೇಳಿ ನಮ್ಮ 9th 8th ಮಕ್ಕಳು ಕೂಡ, 7th ಮಕ್ಕಳು, 6ನೇ ಕ್ಲಾಸ್ ಮಕ್ಕಳು ಅವರು ಕೂಡ ಭಾಳ ಶ್ರಮಪಟ್ಟು ದಾಸೋಹ ವ್ಯವಸ್ಥೆಯನ್ನು ನಿಜವಾಗ್ಲೂ ಕೂಡ ಅದು ಪ್ರಶಂಸನೀಯವಾಗಿರುವಂತಹದ್ದು. ಅಷ್ಟೊಂದು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದಾಗ, ಒಂದೇ ಸರಿ ಅಷ್ಟು ಬಂದಾಗ ಸುಧಾರಿಸೋದು ಅಷ್ಟು ಸುಲಭ ಅಲ್ಲ. ನಿಮ್ಮ ಶ್ರಮ ನೀವು ಎಷ್ಟು ಅಚ್ಚುಕಟ್ಟಾಗಿ ಮಾಡ್ತೀರಿ ಅಲ್ಲ, ಭಾಳ ಶ್ರಮ ಪಡ್ತೀರಿ ನೀವು. ನೀರು ಕೊಡೋರು ಇರ್ಬೋದು, ಕಸ ಹೊಡೆಯೋರು ಇರ್ಬೋದು, ಎಲೆ ತೆಗೆಯೋರು ಇರ್ಬೋದು, ಅನ್ನ ಸಾರು ಊಟ ನೀಡೋರು ಇರ್ಬೋದು, ಎಲ್ಲರೂ ಕೂಡ ಬಹಳ ಶ್ರದ್ಧೆ ಭಕ್ತಿಯಿಂದ ಬಹಳ ಶ್ರಮಪಟ್ಟು ನೀವೆಲ್ಲರೂ ಕೂಡ ಅವರನ್ನು ಸುಧಾರಣೆ ಮಾಡಿದ್ದೀರಿ. ಅದರಲ್ಲಿ ಕೂಡ ಕೊನೆಯ 3-4 ದಿವಸ ನಿಮಗೆ ಮೊದಲು ಮೊದಲು ರಾತ್ರಿ ಹೊತ್ತೇನಿರಲ್ಲ, ಅಷ್ಟೊತ್ತು ಜಾಸ್ತಿ ಕಡಿಮೆ ಇರ್ತದೆ. ಆದರೆ ಕೊನೆಯ ಒಂದು 3-4 ದಿವಸ ಇದೆಯಲ್ಲ, ಅದು ನಮಗೆಲ್ಲ ಏನಾಗಿರ್ತದೆ, ಸವಾಲಾಗ್ಬಿಡ್ತದೆ, ನಮಗೆ ಚಾಲೆಂಜ್ ಆಗ್ಬಿಡ್ತದೆ ನಮಗೆ. ಅಷ್ಟು ಜನ ಬಂದಾಗ ಅದೊಂದು ಸವಾಲು ನಮಗೆಲ್ಲ. ಆದರೆ ಆ ಸವಾಲನ್ನು ಸಲೀಸಾಗಿ ನಿರ್ವಹಿಸೋರು ಯಾರು? ನೀವು. ಇಂಥ ಇನ್ನಷ್ಟು ಜನ ಬರಲಿ ಪರವಾಗಿಲ್ಲ ಅನ್ನುವಷ್ಟು ಸಾಮರ್ಥ್ಯ ನಿಮಗಿದೆ ಮಕ್ಕಳಿಗೆ. ನೀವೆಲ್ಲ ಕೆಲಸ ಮಾಡಿದ್ದೀರಿ ಮಕ್ಕಳೇ. ನಿಮಗೆ ಎಷ್ಟು ಪ್ರಶಂಸೆ ಮಾಡಿದ್ರೂ ಕಡಿಮೆನೇ ನಿಮಗೆ, ನಿಮಗೆ ಎಷ್ಟು ಗುಣಗಾನ ಮಾಡಿದ್ರೂ ಕಡಿಮೆನೇ. ಅದ್ರ ಜೊತೆಗೆ NCC scout ಮಕ್ಕಳು ಅವರು ಕೂಡ ತುಂಬ ಶ್ರಮ ಪಟ್ಟಿದ್ದಾರೆ. ಆ ಚಪ್ಪಲಿ ಕಾಯ ಮಕ್ಕಳು ಹಗಲು ರಾತ್ರಿ ನಿಂತ್ಕೊಂಡು ಚಪ್ಪಲಿ ಇಸ್ಕೊಂಡು ಅಷ್ಟೆಲ್ಲ ಮಾಡ್ತಾರೆ. ಆದರೂ ನೂರಾರು ಚಪ್ಪಲಿ ಇಲ್ಲ ಬಿಡ್ತಾರೆ. ಅದೊಂದು ತುಂಬ ನೋವಾಗುವ ಸಂಗತಿ. ಚಪ್ಪಲಿ ಬಿಡಲೇಬೇಕು ಅನಿವಾರ್ಯ ಒಳಗೆ ಹೋದಾಗ ಅದಕ್ಕೆಲ್ಲ ಅಲ್ಲೊಂದು 3-4 ಕಡೆ ಕೌಂಟ್ರ್ ಮಾಡಿದೆ, ಅಲ್ಲೂ ರಶ್ ಇರ್ತದೆ ಒಂದ್ಸರಿ. ಕೆಲವರು ಅದಕ್ಕೆ ಬರ್ತಾರೆ ಏನೋ ಗೊತ್ತಿರೋದಿಲ್ಲ, ಚಪ್ಪಲಿ ಒಳಗೆ ಬಿಟ್ಬಿಟ್ಟು ಹೊಸ್ತಾಕೊಂಡು ಏನೆಲ್ಲ ಏನೋ ನಡೀತಾ ಇರ್ತದೆ. ಅದೆಲ್ಲ ತಪ್ಪಿಸ್ಬೇಕು ಅಂತ ಏನೆಲ್ಲ ಪ್ರಯತ್ನ ಪಡ್ತಾ ಇರ್ತೀವಿ. ಆದರೂ ಕೂಡ ಅದು ಸಣ್ಣ ಪುಟ್ಟ ನಡೀತಾನೆ ಇರ್ತವೆ. ಹಾಗೆ ನಮ್ಮ ಸಿಬ್ಬಂದಿ ವರ್ಗದವರು, ಅಡುಗೆ ಮಾಡುವವರು, ಹೊರಗಿನಿಂದ ಬಂದು ಕೆಲಸ ಮಾಡಿದವರು, ಸಹಾಯ ಮಾಡಿದವರು, ದವಸ ಧಾನ್ಯ ಕೊಟ್ಟವರು, ಒಬ್ಬರಲ್ಲ ಇಬ್ಬರಲ್ಲ ನೂರಾರು ಜನ ಇದಕ್ಕೆ ಕೈ ಜೋಡಿಸೋದ್ರಿಂದಾಗಿ ಇಷ್ಟೊಂದು ಯಶಸ್ವಿಯಾಗಿ ಜಾತ್ರೆ ನಡೆಯೋದಕ್ಕೆ ಸಾಧ್ಯ ಆಗಿರುವಂಥದ್ದು. ಕವಿ ಒಂದು ಕಡೆ ಹೇಳ್ತಾರೆ, ಸಿದ್ದಯ್ಯ ಪ್ರಾಣಿಕರು, ದುಡಿಯುವ ಕೈಗಳಿಗೆ ನಮೋ ನಮೋ, ಕೊಡುವ ಕೈಗಳಿಗೆ ನಮೋ ನಮೋ, ಕಸವ ಹೊಡೆಯುವ ಕೈಗಳಿಗೆ ನಮೋ ನಮೋ, ಅನ್ನ ಬಿಡುವ ಕೈಗಳಿಗೆ ನಮೋ ನಮೋ ಅಂತ ಹೇಳಿ ಕಲ್ಲೊಡೆಯ ಕೈಗಳಿಗೆ, ಯಾವ ಕೆಲಸ ಮಾಡ್ತಾವೋ ಆ ಕೈಗಳಿಗೆಲ್ಲ ನಮೋ ನಮೋ ಅಂತ ಹೇಳ್ಕೊಂಡ್ಬರ್ತಾರೆ. ಯಾವ ಕೈಗಳು ಸೇವೆ ಮಾಡಿದಾವೋ ಅವೆಲ್ಲ ಪವಿತ್ರವಾದ ಕೈಗಳು ಅಂತೇಳಿ. ನೀವೆಲ್ಲ ಅಂತಹ ಒಂದು ಪವಿತ್ರವಾದ ಕಾರ್ಯವನ್ನು 3-4 ದಿವಸಗಳ ವಿಶೇಷವಾಗಿ ಜವಾಬ್ದಾರಿ ತೆಗೆದುಕೊಂಡು ನೀವೆಲ್ಲರೂ ಕೂಡ ಅದನ್ನು ನಿರ್ವಹಿಸಿದ್ದೀರಿ. ನಿಮ್ಮನ್ನು ಮೇಲ್ವಿಚಾರಣೆ ಮಾಡಿದ ಶಿಕ್ಷಕರು, ನೋಡ್ಕೊಂಡಂತಹ ಜೊತೆಯಲ್ಲಿದ್ದಂಥವರು, ವಾರ್ಡನ್ಗಳು, ಇಂಗ್ಲೀಷ್ ಬಹಳ ಜನ ಎಲ್ಲರೂ ಕೂಡ ಹಿರಿಯರು ಬಹಳ ಅದಕ್ಕೆ ಶ್ರಮವನ್ನು ವಹಿಸಿಕೊಟ್ಟಿರುವಂತಹವರು. ಅದೆಲ್ಲ ಯಶಸ್ಸು ಅದು ನಿಮಗೆ ಲಭ್ಯ ಆಗುವಂತಹದ್ದು ಅನ್ನುವ ಮಾತನ್ನು ಹೇಳ್ತಾ, ನೀವೆಲ್ಲ 8th 9th ಮಕ್ಕಳು ಸ್ವಲ್ಪ ಓದೋದು ಕಡಿಮೆ ಆಯಿತು ಅಂತ ಅನ್ನಿಸ್ತು ನನಗೇನು. ಯಾಕೆಂದರೆ ನಿಮ್ಮ ಓಡಾಟ ಈ ಇದರೊಳಗೆ ಶ್ರಮದಲ್ಲೇ ಕಳೆದೋಯ್ತು. ನಾನು 3-4 ದಿವಸ ಪುಸ್ತಕ ಮುಟ್ಟಕ್ಕೆ ಆಗಿಲ್ಲ ನಿಮಗೆ ಹೆಚ್ಚು ಕಡಿಮೆ. ಮಧ್ಯೆ ರಜೆನೂ ಇತ್ತು. ರಾತ್ರಿ 12 ಗಂಟೆ ಎಷ್ಟೋ ಒಂದು ಗಂಟೆ ಆಗ್ತಾ ಇರೋದು. ಅವತ್ತು ಬೆಳಗ್ಗೆ ತಿರ್ಗಾ ಎದ್ದು ಬರಬೇಕಾಗಿತ್ತು. ಇದರಿಂದ 3-4 ದಿವಸ ಅನಿವಾರ್ಯ.
ಅನಿವಾರ್ಯ ಆಗಿತ್ತು. ಆ ಕಡೆ ಬಿಡಿ, ಏನಿಲ್ಲ, ಓಡಿಸ್ತಾ ದನ ಏನೋ ಬಂದಿರ್ಬೇಕು ಯಾವ ಅವಕ್ಕೆ ದನನ ಏನು ಬಂದಿರೋದು ಹಸುಗಳು. ಹಸುಗಳನ್ನ 15 ದಿವಸ ಕೂಡ ಹಾಕ್ಬಿಟ್ರಲ್ಲ, ನಿಮ್ಮನ್ನು ಕೂಡ ಹಾಕ್ತಾನೆ. ಅವು ಬಿಟ್ಟ ತಕ್ಷಣ ಎಲ್ಲೋದ ಗೊತ್ತಾವು, ಚಲ್ಲಾಪಿಲ್ಲಿ ಆಗ್ಬಿಟ್ಟೋದು. 15 ದಿವಸ ಅವನು ಅಡಿಕೆ ಕಟ್ಕೊಂಡು ಕಟ್ಕೊಂಡು ಅವ್ನು ದೇವೇಂದ್ರ ಅವರೆಲ್ಲ ಅವಕ್ಕೆ ಅಲ್ಲೇ ಆಹಾರ ಹಾಕೊಂಡು ಎಲ್ಲ ನೋಡ್ತಾ ಇದ್ರು. ಇವತ್ತು ಬೆಳಗ್ಗೆ ಬಿಟ್ಟ ತಕ್ಷಣ ಎಲ್ಲೋ ದನ ಒಂದು ಕಾಣಲ್ಲ, ಎಲ್ಲೂ ಮಾಡಿಸುತ್ತಾನೆ ಕಾಣ್ತಾ ಇಲ್ಲ. ನನಗೆ ಅವು ಬಹಳ ಬೇಜಾರಾಗ್ಬಿಟ್ಟಿತ್ತು. ಅವಕ್ಕೂ ಎಲ್ಲೆಲ್ಲೋ ಹೋಗಿ ಬರ್ತಾವೆಲ್ಲ, ಅವು ಯೋಚನೆ ಮಾಡಬೇಡಿ, ಬರ್ತಾವು. ನೀವು ನಿಮ್ಮ ಯೋಚನೆ ಮಾಡ್ಬೇಕು. ನೀವು ನಿಮ್ಗೆ ಹೇಳಿತ್ತು, ರೈತ ಏನೇ ಆದರೂ ಕೆಲಸ ಮಾಡ್ತಾ ಇರ್ತಾನೆ. ವಿದ್ಯಾರ್ಥಿ ನಾವಾದ್ರೆ ಏನು ಮಾಡಬೇಕು, ಮಾಡ್ತಾನೇ ಇರಬೇಕು ಅಂತೇಳಿ. ಆದರೆ ನಿಮಗೆ 9th 8th ಮಕ್ಕಳಿಗೆ ಸ್ವಲ್ಪ ಶ್ರಮ ಆಗಿದೆ ಅನಿವಾರ್ಯ. ನಿಮ್ಮನ್ನು ನೋಡಿದ್ರೆ ಗೊತ್ತಾಗುತ್ತೆ. ಈಗಲೂ ಕೂಡ ಕೆಲವು ನಿದ್ದೆ ಮಾಡ್ತಾವ್ರೆ, ಇನ್ನೊಬ್ಬ ಕಿವಿ ಎಳಿತಾವನೆ, ಅವನ ಕಿವಿ ಅವನೇ ಎಳ್ಕೊತಾವನೆ, ಅವನು ನಿದ್ದೆ ಬರ್ತಾಯ್ತಲ್ಲ, ಸ್ವಲ್ಪ ಆಯಾಸ ಎಲ್ಲ ಜಾಸ್ತಿ ಇದೆ. ಯಾಕೆಂದ್ರೆ ದೈಹಿಕ ಶ್ರಮ ಜಾಸ್ತಿ ಮಾಡಿದ್ದೀರಿ ನೀವು. ಅಷ್ಟು ಸುಲಭ ಅಲ್ಲ, ಬಗ್ಗಿ ಊಟ ಇಡೋದು ಸುಲಭ ಅಲ್ಲ. ಡೈನಿಂಗ್ ಹಾಲಲ್ಲಿ ಇದೆಯಲ್ಲ, ಅದು ಇನ್ನೂ ಕಷ್ಟ. ಇಲ್ಲೂ ಅಷ್ಟೇ, ಬಕೆಟ್ ಎತ್ಕೊಂಡು ಹಿಡ್ಕೊಂಡು ಕೈಲಿ ಎಷ್ಟು ಶಕ್ತಿ ಬರಬೇಕದೆಲ್ಲ, ಅಷ್ಟು ಸುಲಭ ಅಲ್ಲ ಅದೆಲ್ಲ. ಇದೆಲ್ಲ ನೀವೆಲ್ಲ ಚೆನ್ನಾಗಿ ನಿರ್ವಹಣೆ ಮಾಡಿದ್ದೀರಿ. ನಿಮ್ಮ ಕೈಗಳಿಗೆ ನಮೋ ನಮೋ ಅಂತ ಹೇಳಬೇಕಾಗಿರುವಂಥದ್ದು. ಎಲ್ಲ ವಿಶೇಷವಾಗಿ ನೀವು ಯಾರು SSC, NCC ಮಕ್ಕಳು, ಸ್ಕೌಟ್ ಮಕ್ಕಳು, ನೀವು ಎಲ್ಲರೂ ಕೂಡ, ನಮ್ಮ ಶಿಕ್ಷಕರು, ನಮ್ಮ ಸಿಬ್ಬಂದಿ ವರ್ಗದವರು, ಹಿರಿಯರು ಎಲ್ಲರೂ ಕೂಡ ಇದಕ್ಕೆ ತಮ್ಮನ್ನೇ ತಾವು ತೊಡಗಿಸ್ಕೊಂಡಿದ್ದಾರೆ. ಕರೆಂಟ್ನವರು, ಎಲೆಕ್ಟ್ರಿಕ್ನವರು ಕೆಲಸ ಮಾಡಿದ್ದಾರೆ, ನೀರಿನವರು, ಪ್ರತಿಯೊಬ್ಬರು ಕೂಡ ಒಬ್ಬರಲ್ಲ ಒಬ್ಬರು ತಮ್ಮ ತಮ್ಮ ಜವಾಬ್ದಾರಿಯನ್ನು ಅರಿತು ಚೆನ್ನಾಗಿ ನಿರ್ವಹಣೆ ಮಾಡೋದ್ರಿಂದ ಇದು ಅತ್ಯಂತ ಯಶಸ್ವಿಯಾಗಿದೆ. ಮತ್ತು ಅಷ್ಟು ಜನ ಬಂದರು ಯಾರಿಗೊಬ್ಬರಿಗೂ ಒಂದೇನೋ ಒಂದು ಸ್ವಲ್ಪ ಅಪಾಯ ಆಗಲಿ ಮತ್ತೊಂದಾಗಲಿ ಆಗ್ತಾ ಇಲ್ಲ. ಅದೊಂದು ಭಾಳ ಪುಣ್ಯ ನಮಗೆ. ಯಾರಿಗೂ ಏನು ತೊಂದರೆ ಆಯಿತು ಅದಾಯಿತು ಅನ್ನುವಂಥ ಯಾವುದೇ ಒಂದು ದೂರು ಅನ್ನುವಂಥದ್ದು ಬರ್ತಾ ಇರೋದಿಲ್ಲ. ಅದು ವಿಶೇಷ. ಮತ್ತು ಪೊಲೀಸ್ನವರು ಅವರು ಕೂಡ ತುಂಬ ಸಹಕಾರವನ್ನು ಮಾಡಿದಂತಹವರು. ಕಳೆದ 2-3 ದಿವಸಗಳಿಂದ ಪೊಲೀಸ್ ಇಲಾಖೆಯವರು ಕೂಡ ಭಾಳ ಮುತುವರ್ಜಿ ವಹಿಸಿ ಜವಾಬ್ದಾರಿಯಿಂದ ನಡ್ಕೊಂಡ್ರು. ನಮ್ಮ ಜಿಲ್ಲಾ ಆಡಳಿತ, DC ಅವರು ಇರ್ಬೋದು, CO ರವರು, ಪೊಲೀಸ್ SP ರವರು, ಅಡಿಷನಲ್ SP ರವರು, DYSP ರವರು, ಮತ್ತು ನಮ್ಮ ಕ್ಯಾಸನದ SI ರವರು, ಎಲ್ಲರೂ ಬಹಳ ಸಹಕಾರವನ್ನು ಕೊಟ್ಟು ಇದಕ್ಕೆ ಯಶಸ್ವಿಗೊಳಿಸೋದಕ್ಕೆ ಸಾಧ್ಯ ಆಯಿತು ನಿಮ್ಮೆಲ್ಲರ ಶ್ರಮದಿಂದ. ಒಟ್ಟಿನಲ್ಲಿ ಯಾವುದೇ ಒಂದು ಒಳ್ಳೆಯ ಚೆನ್ನಾಗಿ ಯಶಸ್ವಿ ಆಗುತ್ತೆ, ಎಲ್ಲರೂ ತೊಡಗಿಸ್ಕೊಳ್ಬೇಕು, ಎಲ್ಲರೂ ಭಾಗವಹಿಸಬೇಕು. ಎಲ್ಲರ ತೊಡಗುವಿಕೆ, ಎಲ್ಲರ ಪಾಲ್ಗೊಳ್ಳುವಿಕೆ ಇದ್ದಾಗ ಮಾತ್ರ ಈ ರೀತಿ ಯಶಸ್ವಿ ಆಗೋದಕ್ಕೆ ಸಾಧ್ಯ. ಯಾರೋ ಒಬ್ಬರು ಮಾಡ್ತಾರೆ, ಒಬ್ಬರ ಕೈಲಾಗ್ತದೆ, ಸಾಧ್ಯನೇ ಇಲ್ಲ ಯಾರು ಮಾಡೋಕ್ಕೆ. ಎಲ್ಲ ಕೈ ಜೋಡಿಸ್ತಾರೆ. ರಥ ಎಳಿತಾರಲ್ವಾ, ರಥ ಎಷ್ಟು ಜನ ಕೈ ಎಳಿತಾರೆ?
ಎಲ್ಲರೂ ಕೈ ಹಾಕ್ಬೇಕಂತ ಎಳಿಬೇಕು. ಒಬ್ಬ ಎಳೆಯಕ್ಕಾಗತ್ತೇನೆ ಯಾರದು? ನಾನು ಎಳೆಯಕ್ಕಾಗ್ತದ? ನೀವು ಯಾರು 10 ಜನ ಎಳೆಯಕ್ಕಾಗ್ತದ? ನೋಡಿ, ಎಲ್ಲರೂ ಕೈ ಹಾಕಿದ್ರೆ ಅಷ್ಟು ಸರಳವಾಗಿ ಬಂದ್ಬಿಡ್ತದೆ, ಅಷ್ಟು ದೊಡ್ಡದು. ಹಂಗೆ ಎಲ್ಲ ಕೆಲಸಗಳು ಅಷ್ಟು ಎಲ್ಲರೂ ಕೈ ಜೋಡಿಸಿದ್ರೆ ಅದೇ ಯಶಸ್ವಿ ಆಗುತ್ತೆ. ಎಲ್ಲರೂ ಕೂಡ ನೀವೆಲ್ಲ ಅದಕ್ಕೆ ಕಾರಣಕರ್ತರಾಗಿದ್ದೀರಿ. ನಿಮ್ಮೆಲ್ಲರಿಗೂ ಅಭಿನಂದನೆಗಳು. ನೀವೆಲ್ಲ ಇದೇ ರೀತಿ ಸೇವಾ ಭಾವನೆಯನ್ನು ಬೆಳೆಸ್ಕೋಬೇಕು. ಅವಕಾಶ ಸಿಕ್ಕಿದಾಗ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕಾದಾಗ ಹೇಗೆ ನಾವು ಸೇವೆಯನ್ನು ಮಾಡ್ಬೋದು ಅನ್ನೋದಕ್ಕೆ ಇವೆಲ್ಲ ಕೂಡ ಉದಾಹರಣೆಯಾಗಿರುವಂಥದ್ದು. ನೀವೆಲ್ಲ ಅದಕ್ಕೆ ಶ್ರಮಪಟ್ಟಿರೋದಕ್ಕೆ ನಿಮಗೆ ಅಭಿನಂದಿಸ್ತಾ ಇದ್ದೀವಿ. ಇನ್ನು ಹೆಸರು ನೀವೆಲ್ಲ ಹೋಗಿದ್ರಲ್ವ, ಎಕ್ಸಿಬಿಷನ್ಗೆ ಹೋಗಿದ್ದೀರಲ್ವಾ? ಇನ್ನೇನು ಹೋಗೋ ಅವಶ್ಯಕತೆ ಏನಿಲ್ಲ. ಇವತ್ತದು ಕೊನೆ, ನಾಳೆಗೆ ಮುಕ್ತಾಯ ಆಗುತ್ತೆ. ನೋಡೋಣ, ನಿಮಗೆ ಇದು ಸ್ವಲ್ಪ ಗಲಾಟೆ ಇತ್ತೇನಲ್ಲಿ ನಮ್ಮ ಹೈಸ್ಕೂಲ್ ಮಕ್ಕಳಿಗೆ, ಅದೇನೋ ಇಲ್ಲ, ಹಾಂ, ಅದೆಲ್ಲ ತಿರುಗ್ತಾ ಇದ್ರಲ್ಲ ಅಲ್ಲಿ, ಅದು ಶಬ್ದ ಬರ್ತಾ ಇರೋದೇ ನಿಮಗೆ. ರಾತ್ರಿ ಎಲ್ಲ ಶಬ್ದ ಇರ್ತಾ ಇತ್ತು ಹೆಚ್ಚು ಕಡಿಮೆ. ನಿಮಗೂ ಆ ಶಬ್ದದ ಮುಳುಗೋಗ್ಬಿಟ್ಟಿದ್ರಿ ನೀವು ಎಲ್ಲನೂ, ರೂಢಿ ಇಲ್ಲ. ಆಯ್ತು, ಇವತ್ತು ನಾಳೆ 2 ದಿವಸ ಮುಗೀತದೆ, ಯಾವ ಶಬ್ದ ಇರೋದಿಲ್ಲ. ನಿಮ್ಮ ಕರ್ತವ್ಯದ ಕಡೆಗೆ, ನಿಮ್ಮ ಜವಾಬ್ದಾರಿ ಕಡೆಗೆ, ಅಭ್ಯಾಸದ ಕಡೆಗೆ ನೀವು ಗಮನ ಹರಿಸ್ಬೇಕು. ಮಕ್ಕಳೇ, ಪರೀಕ್ಷೆ ಬಂದ್ಬಿಡ್ದು ಹತ್ರ ಇದೆ, ಇನ್ನು 20 ದಿವಸ ಇಲ್ಲ ನಿಮಗೆ ಪರೀಕ್ಷೆ. ನಿಮಗೂ ಅಷ್ಟೇ, ನಿಮಗೂ ಅಷ್ಟೇ ತಿಳ್ಕೊಬೇಕು. ಅವರಂಗೆ ಅಂದರೆ ನೀವು, ಅವ್ರು ಬೇರೆ ನೀವು ಬೇರೆ ಅಂತ ಏನಿಲ್ಲ, ನೀವು ಅಷ್ಟೇ, ನಿಮ್ಮದು ಜವಾಬ್ದಾರಿ ಇದೆ. ನಿಮ್ಮ ಮಕ್ಕಳು 8th 9th ಮಕ್ಕಳು ಕೂಡ ಅಷ್ಟೇ ಜವಾಬ್ದಾರಿ ಇರುವಂಥದ್ದು. ಆ ಕಡೆ ಗಮನ ಇಟ್ಕೊಂಡು ಇನ್ನೂ ಸಮಯವನ್ನು ವ್ಯರ್ಥ ಮಾಡಬೇಡಿ. ಒಂದೊಂದು ಕ್ಷಣವನ್ನು ಅಭ್ಯಾಸಕ್ಕಾಗಿ ಬಳಸ್ಕೊಳ್ಳಿ. ಅದರಲ್ಲಿ ನೀವು ಸಾಧನೆ ಮಾಡಬೇಕು, ಚೆನ್ನಾಗಿ ಪರೀಕ್ಷೆಯಲ್ಲಿ ಸಾಧನೆ ಮಾಡಬೇಕು, ಪರಿಶ್ರಮ ಪಡಬೇಕು, ಪ್ರಯತ್ನ ಮಾಡಬೇಕು, ಅಭ್ಯಾಸ ಮಾಡಬೇಕು. ಆವಾಗ ನೀವು ಯಶಸ್ಸನ್ನು ಗಳಿಸ್ಕೊಳ್ಳೋದಕ್ಕೆ ಸಹಜವಾಗಿ ಸಾಧ್ಯ ಆಗುತ್ತೆ. ಆ ಕಡೆ ಗಮನ ಇಡಿ. ಇನ್ನು ನಿಮ್ಮ ಜವಾಬ್ದಾರಿ ಕಡೆ, ನಿಮ್ಮ ಅಭ್ಯಾಸದ ಕಡೆ ಹೆಚ್ಚು ಒಲವು ಕೊಡಬೇಕು.